ನಮಸ್ಕಾರ ವೀಕ್ಷಕರೇ, ನಿಮಗೆಲ್ಲರಿಗೂ ನನ್ನ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ನಿನ್ನೊಲವಿನ ಆಸರೆಯಲ್ಲಿ ಭಾಗ ನೂರ ಅರವತ್ತ ನಾಲ್ಕು. ನೀನೀಗ ನೋಡಬೇಕಿರೋದು ನನ್ನ ಮಾತ್ರ. ಅವನ ಕಣ್ಣಲ್ಲಿ ಕೋಟಿ ನಕ್ಷತ್ರಗಳು ಮಿನುಗುತ್ತಿದ್ದವು. ಅವಳನ್ನೇ ಆರಾಧನಾ ಭಾವದಿಂದ ನೋಡುತ್ತಿದ್ದ ವೇದಾಂತ್. ಅವನ ಕೈಗಳು ಅವಳ ಸೊಂಟದ ನುಣುಪನ್ನು ಸವಿಯುತ್ತಿದ್ದರೆ ತುಟಿಯನ್ನು ತನ್ನ ತುಟಿಗಳಿಂದಲೇ ಸೀಲ್ ಮಾಡಿಬಿಟ್ಟಿದ್ದ. ಅವಳ ತುಟಿಯ ಜೇನು ಸವಿದು ಮುಖದ ಮೇಲೆಲ್ಲ ತನ್ನ ಪ್ರೇಮದ ಕಾಣಿಕೆಯನ್ನು ಒತ್ತುತ್ತಾ ಹೋಗಿದ್ದ ವೇದಾಂತ್. ಜಯಂತಿಯವರು ವೇದಾಂತ್ನ ಬಳಿ ರಿಕ್ವೆಸ್ಟ್ ಮಾಡಿದ ಮೇಲೆ ವೇದಾಂತ್ಗೆ ಅವರ ಮನಸ್ಸಿಗೆ ನೋವುಂಟು ಮಾಡಲಾಗದೆ ಬಿಟ್ಟು ಹೋಗುವ ಮನಸ್ಸೂ ಇಲ್ಲದೆ, ಅಮ್ಮ ಸಾನುಗೆ ಹಾಗೇನೂ ಇಲ್ಲ, ಅವಳು ಪರಿಸ್ಥಿತಿನ ಚೆನ್ನಾಗಿ ಅರ್ಥ ಮಾಡ್ಕೋತಾಳೆ. ಮಕ್ಕಳಿಗೆ ಈಗ ನಾನಿಲ್ಲದೆ ಇದ್ರೂ ನಡೆಯುತ್ತೆ. ಅವರು ಕೂಡ ಪರಿಸ್ಥಿತಿಗೆ ಹೊಂದ್ಕೊಂಡಿದ್ದಾರೆ. ಇವತ್ತು ಒಂದಿನ ರಾತ್ರಿ ಇಲ್ಲಿದ್ರೆ ಯಾರಿಗೂ ಏನೂ ತೊಂದರೆ ಆಗಲ್ಲ. ನೀವು ತುಂಬ ಸಂಕೋಚ ಪಡ್ತೀರಿ, ನಾನಿವತ್ತು ಇಲ್ಲೇ ಇರ್ತೀನಿ ಎಂದು ಹೇಳಿದಾಗ ಜಯಂತಿಯವರು ಅದಕ್ಕೆ ಒಪ್ಪಲೇ ಇಲ್ಲ. ವೇದಾಂತ್, ಇದು ನನ್ನ ಆರ್ಡರ್ ಅಂದ್ಕೊಂಡ್ರೂ ಪರವಾಗಿಲ್ಲ, ನನಗೆ ನನ್ನ ಮಗಳ ಬಗ್ಗೆ ಚೆನ್ನಾಗಿ ಗೊತ್ತು. ಅವಳು ಏನನ್ನೂ ಬಾಯಿ ಬಿಟ್ಟು ಕೇಳಲ್ಲ. ಆದರೆ ನೀನೇ ಅವಳ ಜೀವನ ಸಂಗಾತಿ ಆಗಬೇಕು ಅಂತ ಅವಳ ಮನಸ್ಸಲ್ಲಿ ಇದ್ದುದನ್ನು ನಾನು ಅರ್ಥ ಮಾಡ್ಕೊಂಡಿದ್ದೆ. ನನ್ನ ಸಾನು ಈ ಜಗತ್ತಲ್ಲಿ ಅತ್ಯಂತ ಹೆಚ್ಚು ಇಷ್ಟಪಡೋದು ಅಂದರೆ ಅದು ನಿನ್ನನ್ನೇ ವೇದ್. ಪ್ರತಿ ಬರ್ತ್ಡೇಗೂ ನಿನ್ನ ಜೊತೆ ಇರಬೇಕು ಅಂತ ಅವಳು ಬಾಯಿ ಬಿಟ್ಟು ಹೇಳಬೇಕಾಗಿಲ್ಲ. ಅವಳ ಮನಸ್ಸು ನನಗೆ ಅರ್ಥ ಆಗುತ್ತೆ. ಇವತ್ತು ನೀನು ಇಲ್ಲಿದ್ದು ಅವಳ ಅಪ್ಪನ್ನ ನೋಡಿಕೊಂಡ್ರೆ ಅದಕ್ಕಿಂತ ಹೆಚ್ಚಿನ ಖುಷಿಯಾಗುತ್ತೆ ಅಂತಾನೂ ಗೊತ್ತು. ಆದರೆ ನನಗೆ ಮತ್ತು ಅವಳ ಅಪ್ಪನಿಗೆ ಇಬ್ಬರಿಗೂ ಇವತ್ತು ನೀವು ಗಂಡ ಹೆಂಡತಿ ಒಟ್ಟಿಗೆ ಇದ್ರೇನೆ ಹೆಚ್ಚಿನ ಸಂತೋಷ ಆಗೋದು. ಇಲ್ಲಿ ನನಗೇನು ತೊಂದರೆ ಆಗಲ್ಲ. ಡ್ರೈವರ್ ಆಗಲೇ ಫೋನ್ ಮಾಡಿ ಬರ್ತಾ ಇದ್ದೀನಿ ಅಂತ ಹೇಳಿದಾನೆ. ನೀನೀಗ ಮನೆಗೆ ಹೋಗದೇ ಇದ್ದರೆ ನನ್ನ ಮೇಲಾಣೆ ಎಂದಾಗ ಗತ್ಯಂತರವಿಲ್ಲದೆ ವೇದಾಂತ್ ಜಯಂತಿಯವರ ಬಳಿ ಹೇಳಿದ, ಅಮ್ಮ ಡಾಕ್ಟರ್ ಆಗಾಗ ಮೆಡಿಸಿನ್ ತಗೊಂಡು ಬರೋಕೆ ಪ್ರಿಸ್ಕ್ರಿಪ್ಷನ್ ಬರೆದು ಕೊಡ್ತಾರೆ, ಔಷಧಿ ತಗೊಂಡು ಬರಬೇಕಾದ್ರೆ ಈ ದುಡ್ಡು ಇಟ್ಕೊಳ್ಳಿ ಎನ್ನುತ್ತಾ ತನ್ನ ಪರ್ಸ್ನಿಂದ ಕ್ಯಾಶ್ ತೆಗೆದುಕೊಟ್ಟ. ಹೌದು, ಜಯಂತಿಯವರಿಗೆ ಈಗ ದುಡ್ಡಿನ ಅವಶ್ಯಕತೆ ತುಂಬ ಇತ್ತು. ಅಳಿಯನ ಬಳಿ ಕೇಳಲು ಸಂಕೋಚವಾಗುತ್ತಿತ್ತು. ಆದರೆ ಅದನ್ನು ಅರ್ಥ ಮಾಡಿಕೊಂಡು ಅವನೇ ಕೊಟ್ಟನಲ್ಲ, ತುಂಬ ಖುಷಿಯಾಗಿತ್ತು. ನೀವೇನು ಮೆಡಿಸಿನ್ ತರೋಕೆ ಹೋಗೋದು ಬೇಡ, ಡ್ರೈವರ್ ಹತ್ರ ತಂದುಕೊಡೋಕೆ ಹೇಳಿ. ಜಯರಾಮ್ ಅವರ ಬಗ್ಗೆ ವೈದ್ಯರ ಬಳಿ ವಿಚಾರಿಸಿಕೊಂಡು ಅವರಿಗೇನೂ ತೊಂದರೆ ಇಲ್ಲ ಎಂದು ಹೇಳಿದ ಬಳಿಕ ಮತ್ತೆ ಜಯಂತಿಯವರ ಬಳಿ ಬಂದು ಹೇಳಿದ ವೇದಾಂತ್, ಏನಾದರೂ ಬೇಕಾದರೆ ಯಾವುದೇ ಸಂಕೋಚ ಇಲ್ಲದೆ ನನಗೆ ಕಾಲ್ ಮಾಡಿ ಅಮ್ಮ ಎಂದವನು ಡ್ರೈವರ್ಗೂ ಹೇಳಿ ಅಲ್ಲಿಂದ ಹೊರಟಿದ್ದ. ರಾತ್ರಿ ಎಂಟು ಗಂಟೆ ಸುಮಾರಿಗೆ ವೇದಾಂತ್ ಮನೆಗೆ ಬರುವಾಗ ಇಂದು, ಚಿನ್ನು, ಚಿಂಟು ಇಬ್ಬರು ಅಂದು ಸಂಜೆ ನಿದ್ದೆ ಮಾಡಿ ಎದ್ದಿದ್ದೇ ಲೇಟಾದ್ದರಿಂದ ಈಗ ರಾತ್ರಿಯ ಊಟ ಮಾಡುತ್ತಿದ್ದರು. ಅವರಿಬ್ಬರಿಗೂ ಊಟ ಮಾಡಿಸುವುದೆಂದರೆ ಸುಲಭದ ಕೆಲಸವೇನೂ ಆಗಿರಲಿಲ್ಲ. ಮಕ್ಕಳು ಅಂಬೆಗಾಲಿಡುತ್ತಾ ಮನೆ ತುಂಬ ಓಡಾಡುತ್ತಿದ್ದರು. ಸನ್ನಿಧಿಗೆ ಅವರ ಹಿಂದೆಯೇ ಹೋಗಿ ಊಟ ಮಾಡಿಸಲು ಸಾಕು ಸಾಕಾಗುತ್ತಿತ್ತು. ಮಧ್ಯಾಹ್ನ ಕೆಲಸದವಳು ಊಟ ಮಾಡಿಸುತ್ತಿದ್ದಳು. ಆದರೆ ರಾತ್ರಿ ಮಾತ್ರ ಅವಳೇ ಇಬ್ಬರು ಮಕ್ಕಳಿಗೂ ಊಟ ಮಾಡಿಸುತ್ತಿದ್ದಳು. ತಂದೆಯ ಕಾರಿನ ಶಬ್ದ ಕೇಳುತ್ತಲೇ ಮಕ್ಕಳಿಬ್ಬರು ಊಟ ಮಾಡುವುದನ್ನು ಅರ್ಧದಲ್ಲೇ ಬಿಟ್ಟು ಹಠ ಮಾಡಿಕೊಂಡು ಅಂಬೆಗಾಲಿಡುತ್ತಲೇ ಬಾಗಿಲಿನತ್ತ ಧಾವಿಸಿದ್ದರು. ಈಗ ಮಕ್ಕಳಿಗೆ ವೇದಾಂತ್ ಸಿಗುವುದೇ ಅಪರೂಪ. ಅವನು ಮಕ್ಕಳೊಂದಿಗೆ ಆಟವಾಡುತ್ತಾ ಸಮಯ ಕಳೆದು ಎರಡು ಮೂರು ದಿನಗಳು ಕಳೆದಿದ್ದವಲ್ಲ. ಈಗ ಅವರಿಗೆ ಅವನೇ ಬೇಕಾಗಿದ್ದ. ಚಿನ್ನು, ಚಿಂಟು, ಡ್ಯಾಡಿ ಈಗ ಹಾಸ್ಪಿಟಲ್ನಿಂದ ಬಂದಿದ್ದಾರೆ. ನೀವಿಬ್ಬರು ಬೇಗ ಬೇಗ ಊಟ ಫಿನಿಶ್ ಮಾಡಿದರೆ ಡ್ಯಾಡಿ ನಿಮ್ಮ ಜೊತೆ ಆಟ ಆಡೋದು, ಇಲ್ಲಾಂದ್ರೆ ಇಲ್ಲ ಸನ್ನಿಧಿ ಹೇಳುತ್ತಿದ್ದರು. ಮಕ್ಕಳಿಗೆ ಅದರತ್ತ ಗಮನವೇ ಇಲ್ಲ.
ಅವನು ಮನೆ ಒಳಗೆ ಬರುತ್ತಿದ್ದಂತೆಯೇ ಆ ಪುಟಾಣಿಗಳಿಬ್ಬರೂ ಅವನತ್ತ ಧಾವಿಸಿ ಬಂದಿದ್ದರು. ಹಾಯ್ ಕಂದಮ್ಮಗಳಾ, ಡ್ಯಾಡಿಗೋಸ್ಕರ ಎಷ್ಟು ದಿನದಿಂದ ಕಾಯ್ತಾ ಇದ್ದೀರಾ? ಸಾರಿ ಚಿನ್ನು, ಸಾರಿ ಚಿಂಟು, ನಿಮ್ಮ ಡ್ಯಾಡಿ ಕೈಯೆಲ್ಲ ಕೊಳೆಯಾಗ್ಬಿಟ್ಟಿದೆ. ಮೊದಲು ಸ್ನಾನ ಮಾಡ್ಕೊಂಡು ಆಮೇಲೆ ನಿಮ್ಮನ್ನ ಮುದ್ದು ಮಾಡ್ತೀನಿ. ಅವನು ಮಕ್ಕಳಿಂದ ದೂರ ಸರಿದಾಗ ಮಕ್ಕಳ ಮುಖದಲ್ಲಿ ಇನ್ನಿಲ್ಲದ ದುಃಖ, ಹತಾಶೆ ಕಾಣಿಸಿತು. ಇಬ್ಬರೂ ಕಾಂಪಿಟಿಷನ್ಗೆ ಹೊರಟವರಂತೆ ಮುಖ ಸಪ್ಪಗೆ ಮಾಡಿಕೊಂಡು ಜೋರಾಗಿ ಅಳಲಾರಂಭಿಸಿದ್ದರು. ಮತ್ತೆ ಮತ್ತೆ ಅವನ ಬಳಿ ಧಾವಿಸುತ್ತಿದ್ದರು. ಅಳುತ್ತಲೇ ಅಪ್ಪನ ಪ್ಯಾಂಟ್ ಹಿಡಿದು ಎಳೆಯಲಾರಂಭಿಸಿದ್ದರು. ಅವರನ್ನು ವೇದಾಂತ್ ಎತ್ತಿಕೊಳ್ಳುವವರೆಗೂ ಬಿಟ್ಟಿರಲಿಲ್ಲ. ಸನ್ನಿಧಿ ಮಕ್ಕಳನ್ನು ಎತ್ತಿಕೊಳ್ಳಲು ಹೊರಟಾಗ ತಮ್ಮ ಮುದ್ದಾದ ಪುಟ್ಟ ಕೈಗಳಿಂದಲೇ ಅವಳನ್ನು ದೂರ ಸರಿಸಿ, ನೀನು ಇತ್ತ ಬರಬೇಡ ಎಂದು ತಮ್ಮದೇ ಭಾಷೆಯಲ್ಲಿ ಹೇಳುತ್ತಿದ್ದರು. ತಾಯಿಯನ್ನು ವಿರೋಧಿಸುತ್ತಿದ್ದರು. ಆ ಮಕ್ಕಳಿನ್ನೂ ತುಂಬಾ ಚಿಕ್ಕವರು. ಮಾತಾಡಲು ಬಾಯಿ ಬರುತ್ತಿರಲಿಲ್ಲ. ಆದರೆ ತಮ್ಮದೇ ರೀತಿಯಲ್ಲಿ ತಂದೆಯ ಬಗ್ಗೆ ತಮಗಿದ್ದ ಒಲವನ್ನು ತೋರಿಸುತ್ತಿದ್ದರು. ಮೊದಲ ಮಹಡಿಯಿಂದಲೇ ನೋಡುತ್ತಿದ್ದ ಕುಸುಮಾ ಮತ್ತು ವಿಶ್ವನಾಥ್ ಆ ದೃಶ್ಯ ಕಂಡಾಗ ಅವರ ಕಣ್ಣುಗಳು ತುಂಬಿ ಬಂದಿದ್ದವು. ವೇದಾಂತ್ನ ಹೃದಯ ಆರ್ದ್ರವಾಗಿಬಿಟ್ಟಿತ್ತು. ವೇದಾಂತ್ಗೆ ಈಗ ಒಂದು ನಿಮಿಷವೂ ಬಿಡುವಿಲ್ಲದಷ್ಟು ಕೆಲಸವಿರುತ್ತಿತ್ತು. ಎಲ್ಲ ಜವಾಬ್ದಾರಿಯೂ ಅವನ ಮೇಲೆ ಬಿದ್ದಿತ್ತಲ್ಲ. ಆದ್ದರಿಂದ ಅವನು ಮಕ್ಕಳ ಜೊತೆ ಕಾಲ ಕಳೆಯಲು ಸಾಧ್ಯವಾಗುತ್ತಿರಲಿಲ್ಲ. ಪಾಪ ಪುಟ್ಟ ಮಕ್ಕಳು ತಂದೆಗಾಗಿ ಅದೆಷ್ಟು ಆಸೆ ಪಡುತ್ತವೆ. ಅವನು ತಮ್ಮನ್ನು ಎತ್ತಿಕೊಳ್ಳುತ್ತಿಲ್ಲ ಎಂದು ತಮ್ಮ ಪುಟ್ಟ ಪುಟ್ಟ ಕೈಗಳಿಂದಲೇ ಅವನತ್ತ ಹೋಗಬೇಕೆಂದು ಕೈ ಉದ್ದ ಮಾಡುತ್ತಿದ್ದರು. ನಾ ಮುಂದು ತಾ ಮುಂದು ಎಂದು ಎರಡು ಮಕ್ಕಳು ಅವನು ತನ್ನತ್ತ ಕೈ ಚಾಚುವನೇ ಎಂದು ನೋಡುವಾಗ ಅಲ್ಲಿದ್ದವರಿಗೆಲ್ಲ ಹೃದಯ ತುಂಬಿ ಬಂದಿತ್ತು. ಪಾಪ ಒಂದು ಕಡೆ ವೇದಾಂತ್ ಮಕ್ಕಳನ್ನು ಕಾಣದೆ ಅವರನ್ನು ಮುದ್ದಾಡದೆ ಪರಿತಪಿಸುತ್ತಿದ್ದರೆ, ಇನ್ನೊಂದು ಕಡೆ ಅವನ ಏನೂ ಅರಿಯದ ಆ ಮುದ್ದು ಕಂದಮ್ಮಗಳು ತಮ್ಮ ತಂದೆಗಾಗಿ, ತಂದೆಯ ಪ್ರೀತಿಗಾಗಿ ಅದೆಷ್ಟು ಆಸೆ ಪಡುತ್ತಿವೆ, ಒದ್ದಾಡುತ್ತಿವೆ ಎಂದು ವಿಶ್ವನಾಥ್ ಮತ್ತು ಕುಸುಮಾ ದಂಪತಿಗಳಿಗೆ ಅನಿಸದೇ ಇರಲಿಲ್ಲ. ವೇದಾಂತ್ ದೂರದಿಂದಲೇ ಮಕ್ಕಳನ್ನು ಮಾತಾಡಿಸಿ ಆದಷ್ಟು ಬೇಗ ಸ್ನಾನ ಮಾಡಿ ಬರುತ್ತೇನೆ ಎಂದು ಹೊರಟಿದ್ದ. ಮಕ್ಕಳು ಬಿಕ್ಕಿ ಬಿಕ್ಕಿ ಅಳುತ್ತಿದ್ದರು. ಅವನು ಸ್ಟೆಪ್ ಹತ್ತಿ ಮೇಲೆ ಹೋದಾಗ ಮಕ್ಕಳಿಬ್ಬರೂ ಅಂಬೆಗಾಲಿಡುತ್ತಲೇ ಸರಸರನೆ ಸ್ಟೆಪ್ ಹತ್ತತೊಡಗಿದಾಗ ಕುಸುಮಾ ಅವರು ಬಂದು ಮೊಮ್ಮಗನನ್ನು ಎತ್ತಿಕೊಂಡು ಅವನನ್ನು ಸಮಾಧಾನಪಡಿಸುತ್ತಿದ್ದರೆ, ಸಾನು ಚಿನ್ನುವನ್ನು ಎತ್ತಿಕೊಂಡಳು. ಇಬ್ಬರಿಗೂ ಊಟ ಮಾಡಿಸಲು ಹೊರಟರೆ ಸಿಟ್ಟಿನಿಂದ ಮುಖ ತಿರುಗಿಸುತ್ತಿದ್ದರು. ಬಲವಂತದಿಂದ ಬಾಯಿಗಿಟ್ಟ ಅನ್ನವನ್ನು ಪುರ್ರ್ ಎಂದು ಉಗಿಯುತ್ತಿದ್ದರು. ಮಕ್ಕಳ ದೃಷ್ಟಿ ಮೇಲೆ ತಮ್ಮ ರೂಮತ್ತ ನೆಟ್ಟಿತ್ತು. ತಮ್ಮನ್ನು ಎತ್ತಿಕೊಂಡವರ ಕೈಯಿಂದ ಬಿಡಿಸಿಕೊಂಡು ತಂದೆಯ ಬಳಿ ಹೋಗಲು ಹವಣಿಸುತ್ತಿದ್ದರು. ಅದನ್ನು ಕಂಡು ಕುಸುಮಾ ಅವರು ಹೇಳಿದರು, ಮೇಲೆ ಹೋಗ್ಬೇಕಾ ಮಕ್ಕಳಾ? ಕರ್ಕೊಂಡು ಹೋಗ್ತೀನಿ. ಈಗ ನಿನ್ನ ಡ್ಯಾಡಿ ಸ್ನಾನ ಮಾಡ್ಕೊಂಡು ಬರ್ತಾನೆ. ಮಕ್ಕಳನ್ನು ಬೆಡ್ರೂಮ್ನ ಒಳಗೆ ಬಿಟ್ಟಾಗ ಬಾತ್ರೂಮ್ನಲ್ಲಿ ನೀರಿನ ಸದ್ದು ಕೇಳಿಸುತ್ತಿತ್ತು. ಮಕ್ಕಳು ಇಬ್ಬರೂ ತಮ್ಮ ಡ್ಯಾಡಿ ಸ್ನಾನ ಮಾಡುತ್ತಿದ್ದಾರೆಂದು ಅರಿತು ಹೋಗಿ ಬಾಗಿಲು ಬಡಿಯುತ್ತಿದ್ದರು. ಈಗಲೂ ಆ ಮುದ್ದು ಕಂದಮ್ಮಗಳ ಕಣ್ಣುಗಳಿಂದ ನೀರು ಹರಿಯುತ್ತಲೇ ಇತ್ತು. ಅವರ ಮುಖದಲ್ಲಿ ದುಃಖ ಮನೆ ಮಾಡಿದ್ದು ಕಂಡು ಸನ್ನಿಧಿಯ ಕಣ್ಣಂಚು ಒದ್ದೆಯಾಗಿತ್ತು. ಹೌದು, ಮನೆಯಲ್ಲಿದ್ದ ಉಳಿದವರೆಲ್ಲರೂ ಎಷ್ಟೇ ಪ್ರೀತಿ ಕೊಟ್ಟರೂ ಮುದ್ದಾಡಿದರೂ ಮಕ್ಕಳಿಗೆ ತಂದೆಯ ಪ್ರೀತಿ ಅದು ವೇದಾಂತ್ನೇ ಕೊಡಬೇಕಾಗಿತ್ತು. ಅವನ ಸನಿಹ, ಸಾನ್ನಿಧ್ಯ ಎಲ್ಲವೂ ಮಕ್ಕಳಿಗೆ ಅತ್ಯಂತ ಪ್ರಿಯವಾಗಿತ್ತು. ಅಷ್ಟರಲ್ಲಿ ವೇದಾಂತ್ ಸ್ನಾನ ಮುಗಿಸಿಕೊಂಡು ಸೊಂಟಕ್ಕೆ ಟವೆಲ್ ಬಿಗಿದುಕೊಂಡು ಬಂದಿದ್ದ. ಅವನನ್ನು ಕಂಡಾಗ ಮಕ್ಕಳ ಖುಷಿ ಹೇಳತೀರದು. ಬಟ್ಟೆ ತೊಟ್ಟು ಅವನು ಬೆಡ್ ಮೇಲೆ ಕುಳಿತು ಇಬ್ಬರು ಮಕ್ಕಳನ್ನು ತನ್ನ ಎರಡೂ ಕೈಗಳಲ್ಲಿ ಎತ್ತಿಕೊಂಡ. ಮಕ್ಕಳಿಬ್ಬರ ಅಳು ನಿಂತಿತ್ತು.
ಅಪೂರ್ವ ನಿಧಿ ತಮಗೆ ದೊರೆಯಿತೇನೋ ಎಂಬಷ್ಟು ಖುಷಿಯಿಂದ ಮಕ್ಕಳ ಮುಖದಲ್ಲಿ ಸಂತೋಷದ ನಗು ಅರಳಿತು. ಚಿಂಟು ಅವನ ಕೈಯನ್ನು ಗಟ್ಟಿಯಾಗಿ ಹಿಡಿದುಕೊಂಡರೆ ಚಿನ್ನು ಅವನ ಮುಖದತ್ತ ಬಾಗಿ ತಾನೇ ಮುತ್ತಿಟ್ಟಿದ್ದಳು. ಅದನ್ನು ಕಂಡ ಚಿಂಟು ತಾನೂ ಅವಳಿಗೇನೂ ಕಮ್ಮಿ ಇಲ್ಲವೆಂಬಂತೆ ಅವನ ಇನ್ನೊಂದು ಕೆನ್ನೆಗೂ ಮುತ್ತಿಟ್ಟಾಗ ವೇದಾಂತ್ ಸನ್ನಿಧಿಯತ್ತ ನೋಡಿ ಕಣ್ಣು ಮಿಟುಕಿಸಿ ಹೇಳಿದ, ನೋಡ್ ಸಾನು, ಎರಡು ಮಕ್ಕಳು ಕಿಸ್ ಕೊಟ್ಟಾಯಿತು. ಆದ್ರೆ ಮೂರನೆಯ ಮಗು ಇವತ್ತಿನ ಬರ್ತ್ಡೇ ಬೇಬಿಯಿಂದ ನಂಗೆ ಏನೂ ಸಿಕ್ಕಿಲ್ವಲ್ಲ ಎಂದಾಗ ಸಾನು ಕಣ್ಣಲ್ಲೇ ಸನ್ನೆಯ ಮೂಲಕ ಮಕ್ಕಳಿದ್ದಾರೆ ಎಂದು ಹೇಳಿದಳು. ಅವನು ಕೂಡ ಅದಕ್ಕೆ ಪ್ರತ್ಯುತ್ತರವಾಗಿ ಕಣ್ಣ ಭಾಷೆಯಲ್ಲಿ ಮಕ್ಕಳಿದ್ರೇನು, ಪ್ಲೀಸ್ ಒಂದೇ ಒಂದು ಸ್ವೀಟ್ ಕಿಸ್ ಎಂದು ಕಣ್ಸನ್ನೆಯ ಮೂಲಕವೇ ಹೇಳಿದ. ಅವನತ್ತ ನೋಡಿ ನಸುಮುನಿದು, ನಿನ್ನ ಮಕ್ಕಳ ಹತ್ರಾನೇ ಕೇಳು, ಒಂದಲ್ಲ ಎರಡು ಕೊಡ್ತಾರೆ ಎಂದು ಹೇಳಿದಳು ಸನ್ನಿಧಿ. ಚಿನ್ನು, ಚಿಂಟು, ನಿಮ್ಮ ಡ್ಯಾಡಿಗೆ ಸ್ವೀಟ್ ಕಿಸ್ ಬೇಕಂತೆ, ಯಾರು ಮೊದಲು ಕೊಡ್ತೀರಿ ಎಂದು ಸನ್ನಿಧಿ ಹೇಳಿದಾಗ ಮಕ್ಕಳಿಬ್ಬರು ನಾ ಮುಂದು ತಾ ಮುಂದು ಎಂದು ತಂದೆಗೆ ಕಿಸ್ ಮಾಡುತ್ತಿದ್ದರು. ವೇದಾಂತ್ಗೆ ಕೂಡ ಇಂದು ಮಕ್ಕಳೊಂದಿಗೆ ಸಮಯ ಕಳೆಯಲು ಮಕ್ಕಳಷ್ಟೇ ಖುಷಿಯಾಗಿತ್ತು. ಸಾನು, ನಿಂಗಿಂತ ನನ್ನ ಮಕ್ಕಳೇ ವಾಸಿ. ನನ್ನ ಬಿಟ್ಟು ಇರೋಕೆ ಆಗಲ್ಲ, ತುಂಬಾ ಕಷ್ಟ ಆಗುತ್ತೆ ಅಂತ ಅದೆಷ್ಟು ಓಪನ್ ಆಗಿ ಹೇಳ್ತಾರೆ. ಅದರಲ್ಲೂ ನನ್ನ ಮುದ್ದಿನ ಮಗಳಿಗಂತೂ ಸ್ವೀಟ್ ಕಿಸ್ ಬೇಕು ಅಂತ ಗೊತ್ತಾಗಿದೆ. ನಾನು ಕೇಳದೇನೆ ಕೊಟ್ಬಿಟ್ಟಿದ್ದಾಳೆ. ನೀನು ಮಾತ್ರ ತುಂಬಾ ಕಂಜೂಸ್ ಎಂದು ಅವಳನ್ನು ರೇಗಿಸಿದಾಗ ಅವಳ ಕೆನ್ನೆ ಕೆಂಪೇರಿತು. ವೇದಾಂತ್, ನಿಂಗೊಂಚೂರು ನಾಚಿಕೆನೇ ಇಲ್ಲ. ಮಕ್ಕಳಿದ್ದಾರೆ, ಅವರು ನಮ್ಮನ್ನೇ ನೋಡ್ತಾ ಇದ್ದಾರೆ ನೋಡು ಎಂದು ತೋರಿಸಿದಳು ಸನ್ನಿಧಿ. ಅವರಿನ್ನೂ ತುಂಬಾ ಚಿಕ್ಕವರು ಸಾನು, ಅವರಿಗೆ ಹೇಗೆ ಗೊತ್ತಾಗುತ್ತೆ? ಸನ್ನಿಧಿ ಬೇಡ ಎಂದರೆ ಅವನಿಗದು ಬೇಕೇ ಬೇಕು. ಮೊದಲೇ ಹಠಮಾರಿ. ಅವಳಿಂದ ಅವನಿಗೇನು ಬೇಕೋ ಅದನ್ನ ಪಡೆಯದೆ ಬಿಡುವವನೇ ಅಲ್ಲ ವೇದಾಂತ್. ಅದು ಸನ್ನಿಧಿಗೂ ಗೊತ್ತು. ಅವಳಿಗೂ ಅವನನ್ನು ಅಪ್ಪಿ ಮುತ್ತಿಡುವ ಆಸೆ ಆಗಿಂದಲೇ ಆಗುತ್ತಿತ್ತು. ಬೆಳಗ್ಗೆ ಅವಳನ್ನು ಬಿಟ್ಟು ಹೋದಾಗ ತನ್ನ ಸರ್ವಸ್ವವನ್ನು ಕಳೆದುಕೊಂಡವಳಂತೆ ನಿರುತ್ಸಾಹದಿಂದಲೇ ಇದ್ದಳಲ್ಲ. ವೇದಾಂತ್ ಯಾವಾಗಲೂ ಅವಳನ್ನು ಕಾಡಿಸಿ ರೇಗಿಸಿ ಬಳಿಕ ತನ್ನ ತೋಳೊಳಗೆ ಬಂಧಿಸಿ ಮುದ್ದು ಮಾಡಿ ರಂಜಿಸುತ್ತಿದ್ದ. ಅದು ಅವನಿಗೆ ಅತ್ಯಂತ ಇಷ್ಟವಾದ ಕೆಲಸಗಳಲ್ಲಿ ಒಂದು. ಸಾನುಗೆ ಅಂತಹ ಚಾನ್ಸ್ ಸಿಗುತ್ತಿದ್ದುದೇ ಕಡಿಮೆ. ಇಂದೇಕೋ ಅವಳಿಗೂ ಅವನನ್ನು ಕಾಡಿಸುವ ಆಸೆ. ಕುಸುಮಾ ಅವರು ಆಗ ರೂಮ್ನಿಂದ ಹೋಗುವಾಗ ಡೋರ್ ಕ್ಲೋಸ್ ಮಾಡಿರಲಿಲ್ಲ. ಅವಳು ಅತ್ತ ನೋಡಿದಾಗ ಅದನ್ನು ಅರ್ಥ ಮಾಡಿಕೊಂಡ ವೇದಾಂತ್ ಹೇಳಿದ, ಪ್ಲೀಸ್ ಸಾನು, ತುಂಬಾ ಆಸೆ ಆಗ್ತಿದೆ. ಇವತ್ತು ನಿನ್ನ ಬರ್ತ್ಡೇ ಅಂತ ಗೊತ್ತು. ಆದರೆ ತುಂಬಾ ದಿನ ಆಯಿತು ನಿನ್ನಿಂದ ಸ್ವೀಟ್ ಸಿಕ್ಕಿ. ನಿನ್ನೆ ರಾತ್ರಿನೂ ಮಿಸ್ ಆಗೋಯ್ತು. ಅದ್ಯಾಕೋ ಗೊತ್ತಿಲ್ಲ, ಇವತ್ತು ತುಂಬಾ ಆಸೆ ಆಗ್ತಾ ಇದೆ, ಪ್ಲೀಸ್. ತನ್ನ ಎರಡೂ ಕೈಗಳಲ್ಲೂ ಮಕ್ಕಳನ್ನು ಎತ್ತಿಕೊಂಡೇ ಡೋರ್ ಕ್ಲೋಸ್ ಮಾಡಲು ಹೊರಟಾಗ ಕುಸುಮಾ ಅವರು ಕೈಯಲ್ಲಿ ಊಟದ ತಟ್ಟೆ ತಂದಿದ್ದರು. ಕುಸುಮಾ ಅವರು ಮಗನ ಬಳಿ ಹೇಳಿದರು, ನಿನ್ ಕಣ್ಮೇಲೆ ಮಕ್ಕಳು ಊಟ ಮಾಡಿಲ್ಲ, ಈಗ ನೀನೇ ತಿನ್ನಿಸು. ಸನ್ನಿಧಿ ಅತ್ತೆ ಕೈಯಿಂದ ತಟ್ಟೆ ತೆಗೆದುಕೊಂಡಳು. ತಾಯಿಯ ಬಳಿ ಊಟ ಬೇಡವೆಂದು ನಕ್ರ ಮಾಡುತ್ತಿದ್ದ ಮಕ್ಕಳು ತಂದೆ ಕೈಯಿಂದ ಆರಾಮವಾಗಿ ಊಟ ಮಾಡತೊಡಗಿದಾಗ, ಚಿನ್ನು ಚಿಂಟು, ನಾಳೆಯಿಂದ ನಾನು ಊಟ ಮಾಡಿಸಲ್ಲ ನಿಮಗೆ, ನಿಮ್ಮ ಡ್ಯಾಡಿ ಹತ್ರ ಊಟ ಮಾಡಿಸ್ಕೊಳ್ಳಿ. ಅವಳು ಮುನಿಸಿನಿಂದ ಹೇಳಿದ್ದು ಆ ಪುಟ್ಟ ಮಕ್ಕಳಿಗೆ ಅದು ಹೇಗೆ ಅರ್ಥವಾಗಬೇಕು? ಆಗ ವೇದಾಂತ್ ಮಕ್ಕಳಿಬ್ಬರ ಬಳಿಯೂ, ನೋಡಿ ಅಮ್ಮಂಗೆ ಕೋಪ ಬಂದಿದೆ, ಇಬ್ರು ಈಗ ಅಮ್ಮಂಗೆ ಸ್ವೀಟ್ ಕಿಸ್ ಕೊಟ್ಟು ರಾಜಿ ಮಾಡ್ಕೊಳ್ಳಿ ಎಂದಾಗ ವಿಧೇಯ ವಿದ್ಯಾರ್ಥಿಗಳಂತೆ ತಂದೆ ಹೇಳಿದಂತೆಯೇ ಮಾಡಿದ್ದರು ಆ ಇಬ್ಬರು ಮುದ್ದು ಮಕ್ಕಳು. ಸನ್ನಿಧಿಯ ಕೆನ್ನೆಗೆ ಅವರಿಬ್ಬರು ಮುತ್ತಿಟ್ಟಾಗ ಎಂಜಲು ತಾಗಿತು. ಮಕ್ಕಳಿಬ್ಬರ ಮೇಲೆ ಮುದ್ದು ಉಕ್ಕಿ ಹರಿಯಿತು ಸನ್ನಿಧಿಗೆ. ಅವಳು ಅವರನ್ನು ಅಪ್ಪಿಕೊಂಡು ಒಮ್ಮೆ ಚಿನ್ನುವಿನ ಕೆನ್ನೆಗೆ ಮುತ್ತಿಟ್ಟರೆ ಇನ್ನೊಮ್ಮೆ ಚಿಂಟುವಿನ ಕೆನ್ನೆಗೆ ಮುತ್ತಿಡುತ್ತಿದ್ದಳು.
ಅವಳು ಮಕ್ಕಳಿಗೆ ಮುತ್ತಿನ ಮಳೆಗರೆಯಬೇಕಾದರೆ ವೇದಾಂತ್ ಅವರಿಬ್ಬರ ಮಧ್ಯೆ ಮುಖ ತಂದಾಗ ಮುತ್ತಿಡುವ ಭರದಲ್ಲಿ ಅವನ ಕೆನ್ನೆಗೂ ಮುತ್ತಿಟ್ಟು ಬಿಟ್ಟಿದ್ದಳು ಸನ್ನಿಧಿ. ಮಕ್ಕಳಿಗೆ ಖುಷಿಯೋ ಖುಷಿ, ಕೇಕೆ ಹಾಕಿ ನಗಲಾರಂಭಿಸಿದ್ದರು. ಅವಳ ಮುಖ ಕೆಂಪೇರಿದಾಗ ಅವಳು ಇನ್ನೇನಾದರೂ ಹೇಳುವ ಮೊದಲೇ ಮಾತಾಡುವ ಅವಕಾಶವನ್ನೇ ಕೊಡದೆ ವೇದಾಂತ್ ಅವಳ ತುಟಿಯನ್ನು ತನ್ನ ತುಟಿಗಳಿಂದಲೇ ಸೀಲ್ ಮಾಡಿಬಿಟ್ಟಿದ್ದ. ಇಂದು ಬೆಳಗಿನಿಂದಲೂ ಅವನ ಸಾನ್ನಿಧ್ಯವನ್ನು ಬಯಸುತ್ತಿದ್ದಳಲ್ಲ, ಈಗ ಅವನ ಅಪ್ಪುಗೆ, ಬಿಸಿ ಮುತ್ತುಗಳು ತುಂಬಾ ಹಿತವಾಗಿತ್ತು ಸಾನುಗೆ. ಇಷ್ಟು ಹೊತ್ತು ಮಕ್ಕಳನ್ನು ಮುದ್ದಿಸುತ್ತಿದ್ದ ವೇದಾಂತ್ ಈಗ ಅವರನ್ನು ಬಿಟ್ಟು ಪತ್ನಿಯ ಕಡೆಗೆ ತಿರುಗಿದ್ದ. ಅವನ ಬಿಸಿ ಅಪ್ಪುಗೆಯಲ್ಲಿದ್ದ ಅವಳ ದೇಹ ಮೃದುವಾಗಿ ಕಂಪಿಸುತ್ತಿತ್ತು. ಅದುರುತ್ತಿದ್ದ ಅವಳ ತುಟಿಗಳು ವಿಶೇಷ ಆಹ್ವಾನವನ್ನು ನೀಡಿದಾಗ ಅವನು ಅವಳ ತುಟಿಯ ಮಧುರವಾದ ಜೇನು ಹೀರುವಲ್ಲಿ ಮಗ್ನನಾಗಿದ್ದ. ಅವಳ ಮುಖದ ಅತ್ಯಂತ ಸಮೀಪದಲ್ಲಿದ್ದ ಅವನ ಕಣ್ಣುಗಳು ಅವಳ ಸೌಂದರ್ಯವನ್ನು ಹೀರುವುದರಲ್ಲಿ ಮಗ್ನವಾಗಿದ್ದವು. ಸನ್ನಿಧಿ ಮಕ್ಕಳನ್ನು ನೋಡಲು ಮಕ್ಕಳಿಬ್ಬರೂ ತಮ್ಮನ್ನೇ ನೋಡುತ್ತಿದ್ದಾರೆ. ಅವಳಿಗೆ ನಾಚಿಕೆಯಾಯಿತು. ವೇದಾಂತ್, ಮಕ್ಕಳು ನೋಡ್ತಾರೆ ಎಂದು ಪಿಸುದನಿಯಲ್ಲಿ ಹೇಳುತ್ತಾ ಅವನಿಂದ ದೂರ ಸರಿಯಲು ಪ್ರಯತ್ನಪಟ್ಟಳು. ಅವಳ ಸೊಂಟದ ಸುತ್ತ ಇದ್ದ ಅವನ ಕೈಗಳು ಮತ್ತೂ ಬಿಗಿಯಾಗಿ ಅವಳನ್ನು ಬಂಧಿಸಿಕೊಂಡವು. ಸಾನು ಪ್ಲೀಸ್, ಎರಡೇ ಎರಡು ನಿಮಿಷ. ನಾನು ಮೊದಲು ನನ್ನ ಮಕ್ಕಳನ್ನ ವಿಚಾರಿಸಿ ಆಯಿತು. ಈಗ ಇವತ್ತಿನ ಬರ್ತ್ಡೇ ಬೇಬಿ ಜೊತೆ ಟೈಮ್ ಸ್ಪೆಂಡ್ ಮಾಡೋ ಸಮಯ. ಪ್ಲೀಸ್ ಆಮೇಲೆ ಅಮ್ಮ ಊಟಕ್ಕೆ ಕರೆಯೋಕೆ ಬಂದ್ರೂ ಬಂದಾರು. ಆ ಕಡೆ ನೋಡ್ಬೇಡ, ಡೋರ್ ಕ್ಲೋಸ್ ಮಾಡಿ ಬಂದಿದೀನಿ. ನೀನೀಗ ನೋಡ್ಬೇಕಿರೋದು ನನ್ನ ಮಾತ್ರ. ಅವನ ಕಣ್ಣಲ್ಲಿ ಕೋಟಿ ನಕ್ಷತ್ರಗಳು ಮಿನುಗುತ್ತಿದ್ದವು. ಅವಳನ್ನೇ ಆರಾಧನಾ ಭಾವದಿಂದ ನೋಡುತ್ತಿದ್ದ ವೇದಾಂತ್. ಅವನ ಕೈಗಳು ಅವಳ ಸೊಂಟದ ನುಣುಪನ್ನು ಸವಿಯುತ್ತಿದ್ದರೆ ತುಟಿಗಳು ಅವಳ ತುಟಿಯ ಜೇನು ಸವಿದು ಮುಖದ ಮೇಲೆಲ್ಲ ತನ್ನ ಪ್ರೇಮದ ಕಾಣಿಕೆಯನ್ನು ಒತ್ತುತ್ತಾ ಹೋಗಿದ್ದವು. ತಾನು ಇಷ್ಟು ಹೊತ್ತು ಕಾದಿದ್ದು ಸಾರ್ಥಕ ಎನಿಸಿದ ಕ್ಷಣವಾಗಿತ್ತು ಸನ್ನಿಧಿಗೆ. ಕೊನೆಗೂ ವೇದಾಂತ್ ತನಗೆ ಬೇಕಾದ್ದನ್ನು ವಸೂಲು ಮಾಡಿಕೊಂಡು ಬಿಟ್ಟಿದ್ದ. ಅವನ ಬಾಹುಬಂಧನದಿಂದ ಬಿಡುಗಡೆ ಹೊಂದಿದ ಬಳಿಕ ವೇದಾಂತ್, ಯಾವಾಗ್ಲೂ ನೀನು ನನ್ನ ಸೋಲಿಸಿಬಿಡ್ತೀಯ. ಇವತ್ತು ನನ್ನ ಬರ್ತ್ಡೇ ಅಂತ ಮರ್ತ್ಯಾ ಹೇಗೆ? ಇವತ್ತು ಕೂಡ ನನ್ನನ್ನು ಸೋಲಿಸಿಬಿಟ್ಟಿಯಲ್ಲೋ ಅವನತ್ತ ಕುಡಿನೋಟ ಬೀರುತ್ತಾ ನಸುಮುನಿಸಿನಿಂದ ಹೇಳಿದ್ದಳು. ನಮ್ಮಿಬ್ಬರ ಪ್ರೀತಿಯಲ್ಲಿ ಸೋಲು ಗೆಲುವು ಅಂತ ಇದೆಯಾ ಸಾನು? ನಂಗಂತೂ ಹಾಗೆ ಅನ್ಸಲ್ಲ. ಸಾನು, ಇಲ್ನೋಡು, ನನ್ನ ಕಣ್ಣಲ್ಲಿ ಕಣ್ಣಿಟ್ಟು ನೋಡಿ ಹೇಳು, ನಂಗೆ ಸೋಲೋದ್ರಲ್ಲಿ ನಿಂಗೆ ಖುಷಿ ಇದೆಯೋ ಅಥವಾ ಬೇಜಾರೋ? ಅವಳನ್ನೇ ದೀರ್ಘವಾಗಿ ನೋಡುತ್ತಾ ಪ್ರಶ್ನಿಸಿದ್ದ ವೇದಾಂತ್. ಅವನ ಕಣ್ಣುಗಳನ್ನು, ತುಂಟ ನೋಟವನ್ನು ಎದುರಿಸುವ ಶಕ್ತಿ ಇರಲಿಲ್ಲ ಸನ್ನಿಧಿಯ ಅರಳು ಕಂಗಳಿಗೆ. ಅವಳಿಂದು ತುಂಬಾ ನಾಚಿಕೊಂಡಳು. ಅವಳ ಅರಳು ಕಂಗಳು ನೀಳ್ರೆಪ್ಪೆಗಳು ಸದ್ಯಕ್ಕೆ ತಾನು ತೆರೆಯುವುದೇ ಇಲ್ಲ ಎಂದು ಕೆನ್ನೆಯ ಮೇಲೆ ಮಲಗಿದ್ದವು. ಕಣ್ಮುಚ್ಚಿಕೊಂಡೇ ನಿಧಾನವಾಗಿ ಉತ್ತರಿಸಿದಳು ಸನ್ನಿಧಿ. ತುಟಿ ಅಲುಗಿದ್ದು ಕಂಡಿತು, ಸ್ವರ ಕೇಳಿಸಲಿಲ್ಲ. ಮುಚ್ಚಿದ ಕಣ್ಣುಗಳಿಂದ ಅವಳ ಭಾವನೆಯನ್ನು ತಿಳಿಯಲಾಗಲಿಲ್ಲ ವೇದಾಂತ್ಗೆ. ನಿಜ ಹೇಳು ಸಾನು, ನಿಂಗೆ ನಿಜವಾಗ್ಲೂ ಇವತ್ತು ನನ್ನಿಂದ ಬೇಜಾರಾಯ್ತಾ? ಹಾಗಾದ್ರೆ ಇನ್ಯಾವತ್ತೂ ಹೀಗೆ ಮಾಡಲ್ಲ. ವೇದಾಂತ್, ನೀನು ಯಾವ ಕಾರಣಕ್ಕೂ ಸೋಲೋದು ನಂಗಿಷ್ಟ ಇಲ್ಲ. ನೀನು ಯಾವಾಗ್ಲೂ ಮೇರು ಪರ್ವತದ ಹಾಗೆ ಎತ್ತರದಲ್ಲಿಯೇ ಇರ್ಬೇಕು. ಯಾರಿಗೂ ಸೋತು ತಲೆ ಬಾಗ್ಬಾರ್ದು. ಅದೇ ನನ್ನಾಸೆ ಎಂದವಳು ಅವನ ಮುಖವನ್ನು ಬೊಗಸೆಯಲ್ಲಿ ಹಿಡಿದು ಮುತ್ತಿನ ಮಳೆಗರೆದಿದ್ದಳು.
ಊಟವಾದ ಬಳಿಕ ತಂದೆ ಇನ್ನೆಲ್ಲಾದರೂ ತಮ್ಮನ್ನು ಬಿಟ್ಟು ಹೋದರೆ ಎಂದು ಅವನ ಪಕ್ಕವೇ ಇದ್ದರು ಆ ಮುದ್ದು ಮರಿಗಳು. ಆಟವಾಡಿ ಸುಸ್ತಾದ ಮಕ್ಕಳನ್ನು ತಾನೇ ಮಲಗಿಸಿ ನಿದ್ದೆ ಮಾಡಿಸಿದ್ದ ವೇದಾಂತ್. ಅಂದು ರಾತ್ರಿ ಗಂಟೆ ಹತ್ತೂವರೆ ದಾಟಿತ್ತು. ಸಾನು, ಕಣ್ಮುಚ್ಚು, ನಿನ್ನ ಗಿಫ್ಟ್ ಈಗ ಪ್ರೆಸೆಂಟ್ ಮಾಡೋ ಸಮಯ ಬಂದಿದೆ. ನಾನು ತೊಡಿಸಿದಾಗ್ಲೇ ನಿಂಗೆ ಅದು ಏನು ಅಂತ ಗೊತ್ತಾಗ್ಬೇಕು. ಕಣ್ಮುಚ್ಚು ಪ್ಲೀಸ್. ಅವನ ಮಾತನ್ನು ವೇದವಾಕ್ಯ ಎಂದು ಪರಿಗಣಿಸುವ ಸನ್ನಿಧಿ ಕಣ್ಮುಚ್ಚಿ ಕುಳಿತಿದ್ದಳು. ಅವನು ಡ್ರಾಯರ್ ಒಳಗಿಂದ ಏನನ್ನೋ ತೆಗೆದಿದ್ದ. ವೇದಾಂತ್ನ ಕರಗಳು ಅವಳ ಮುದ್ದಾದ ಪಾದಗಳನ್ನು ಸ್ಪರ್ಶಿಸಿದಾಗ ಅವಳಿಗೆ ಸಹಿಸಲಾಗಲಿಲ್ಲ. ಅವನ ಕೈಯನ್ನು ದೂಡಿಬಿಟ್ಟಿದ್ದಳು. I don't like it Vedant. ನಾನು ನಿನ್ನತ್ರ ಎಷ್ಟೋ ಸಲ ಹೇಳಿದ್ದೆ. ನೀನು ನನ್ನ ಕಾಲುಗಳನ್ನ ಮುಟ್ಬೇಡ ಅಂತ. ನೀನು ಅಲ್ಲಿ ಮುಟ್ಟೋದು ನಂಗಿಷ್ಟ ಇಲ್ಲ ಅಂತ ಗೊತ್ತಿದ್ಯಲ್ಲ. ಮತ್ಯಾಕೆ ಇವತ್ತು ನನ್ನ ಬರ್ತ್ಡೇ ದಿನ ಅಲ್ಲಿ ಟಚ್ ಮಾಡ್ದೆ? ಅವಳೀಗ ಕಣ್ಣು ಬಿಟ್ಟಿದ್ದಳು. ಕಣ್ಣುಗಳಲ್ಲಿ ನೋವು, ದುಃಖ ತುಂಬಿತ್ತು. ಅವನು ಬಿಟ್ಟ ಕಣ್ಣುಗಳಿಂದ ಅವಳನ್ನೇ ನೋಡುತ್ತಿದ್ದ. ಅವಳ ಕಣ್ಣೀರು ಪಟಪಟನೆ ಹರಿದಾಗ, ಸಾನು, ನಿನ್ನ ಕಾಲು ನಾನು ಮುಟ್ಟಿದ್ರೆ ಏನಾಗುತ್ತೆ? ಹಾಗಂತ ಹಾಗಂತ ನಿಂಗೆ ಹೇಳಿದವರ್ಯಾರು? ನೀನು ಹಾಗೆ ಕೇಳಿದ್ರೆ ನನ್ನ ಹತ್ರ ಉತ್ತರ ಇಲ್ಲ ವೇದಾಂತ್. ನನ್ನ ಭಾವನೆಗಳನ್ನ ಹೇಳ್ತೀನಿ. ನೀನು ನನಗಿಂತ ದೊಡ್ಡವನು, ಮತ್ತೆ ನೀನು ನನ್ನ ಗಂಡ ಅಲ್ವಾ? ಒಬ್ಬ ಹೆಣ್ಣಿಗೆ ಪತಿಯೇ ಪರದೈವ ಅಂತ ಹೇಳೋದು ಗೊತ್ತಿಲ್ವಾ ನಿಂಗೆ? ನಂಗೆ ನೀನು ಅಂದ್ರೆ ದೇವರ ಸಮಾನ. ನಾನು ಈ ಹೃದಯದೊಳಗೆ ನಿನ್ನ ಬಚ್ಚಿಟ್ಕೊಂಡು ಪೂಜಿಸ್ತೀನಿ, ಆರಾಧಿಸ್ತೀನಿ. ಆ ಕಾರಣಕ್ಕೆ ನಾನು ನಿನ್ನ ಹತ್ರ ಕಾಲು ಮುಟ್ಬಾರ್ದು ಅಂತ ಹೇಳೋದು. ಇನ್ನು ನಮ್ಮ ಮನೆಯಲ್ಲಿ ನಮ್ಮಮ್ಮ ಯಾವತ್ತೂ ನಮ್ಮಪ್ಪಂಗೆ ಅವರ ಕಾಲು ಮುಟ್ಟೋಕೆ ಬಿಡ್ತಾ ಇರಲಿಲ್ಲ. ಆವತ್ತು ಒಂದ್ಸಲ ಅವರ ಕಾಲಿಗೆ ಮುಳ್ಳು ಚುಚ್ಚಿದಾಗ ತೆಗೆಯೋಕೆ ಕೂಡ ಬಿಟ್ಟಿರಲಿಲ್ಲ. ಅವಳ ಮುಖದಲ್ಲಿ ತುಂಬಾ ನೋವು ಕಾಣಿಸಿತು. ಸಾರಿ ಚಿನ್ನ, ಆದ್ರೆ ನಾನು ಕೂಡ ನಿನ್ನ ನಮ್ಮ ಮನೆಯ ಲಕ್ಷ್ಮೀದೇವಿ ಅಂತಾನೆ ಅನ್ಕೊಂಡಿದ್ದೀನಿ. ನೀನು ದಿನಾ ಬೆಳಗ್ಗೆ ನನ್ನ ಕಾಲು ಮುಟ್ಟಿ ನಮಸ್ಕಾರ ಮಾಡ್ತೀಯ. ನಾನು ಯಾವತ್ತಾದರೂ ನಿಂಗೆ ವಿರೋಧ ವ್ಯಕ್ತಪಡಿಸಿದ್ದೀನಾ? ಇಲ್ಲ ತಾನೇ? ಇವತ್ತು ಒಂದೇ ಒಂದಿನ ನನ್ನ ಆಸೆಗೆ ವಿರೋಧ ವ್ಯಕ್ತಪಡಿಸಬೇಡ. ನೀನು ಬೇಡ ಅಂದಿದ್ದನ್ನ ಮಾಡೋಕೆ ನಂಗೂ ಹಿಂಸೆ ಆಗುತ್ತೆ. ಆದರೆ ನಾನು ನಿನ್ನ ಬರ್ತ್ಡೇ ದಿನ ನಿಂಗೆ ಗಿಫ್ಟ್ ಕೊಟ್ಟು ಅಲ್ಲಿಗೆ ಸ್ವೀಟ್ ಕಿಸ್ ಮಾಡೋದು ಮಾಮೂಲಿ ಅನ್ನೋದಕ್ಕಿಂತ ನನ್ನ ಆಸೆ ಅಂತ ಅಂದ್ಕೊಂಡ್ರೂ ಪರವಾಗಿಲ್ಲ. ಇವತ್ತೊಂದಿನ ಅಲ್ಲಿಗೆ ಕಿಸ್ ಮಾಡೋಕೆ ಬಿಟ್ಬಿಡು. ಅವನು ರಿಕ್ವೆಸ್ಟ್ ಮಾಡಿಕೊಳ್ಳುತ್ತಿದ್ದಾನೆ. ಅವನ ಕೈಯಲ್ಲಿದ್ದ ವಸ್ತುವನ್ನು ನೋಡಿದಳು ಸನ್ನಿಧಿ. ಅದು ಬೆಳ್ಳಿಯ ಕಾಲ್ಚೈನು. ಒಂದು ವಾರದ ಹಿಂದಷ್ಟೇ ಅವಳ ಕಾಲ್ಚೈನು ಸವೆದು ತುಂಡಾಗಿ ಹಾಳಾಗಿ ಹೋಗಿತ್ತು. ಅವಳಿಗೆ ಕಾಲ್ಚೈನ್ ಎಂದರೆ ತುಂಬಾ ಇಷ್ಟ ಎಂದು ವೇದಾಂತ್ಗೂ ಗೊತ್ತಿತ್ತು. ಸನ್ನಿಧಿಗೆ ಗಿಫ್ಟ್ ಅಂತೂ ತುಂಬಾ ಇಷ್ಟ ಆಗಿತ್ತು. ಮಾತ್ರವಲ್ಲ, ಅದು ಅವಳಿಗೆ ಬೇಕೇ ಬೇಕು. ಅದನ್ನು ಕಾಣುತ್ತಲೇ ಅವಳ ಕಣ್ಣುಗಳು ಅರಳಿದ್ದವು. ಕೈ ನೀಡಿದಳು. Thank you Ved, thank you so much. ನಾನು ನಿನ್ನ ಹತ್ರ ಹೇಳೋಣ ಅಂತಾನೇ ಇದ್ದೆ. ಆದರೆ ನಾನು ಹೇಳೋ ಮೊದಲೇ ನನ್ನ ಇಷ್ಟವನ್ನ ಅರ್ಥ ಮಾಡ್ಕೊಂಡು ತಂದ್ಕೊಟ್ಟಿದ್ದೀಯಲ್ಲ, ತುಂಬಾ thanks. ಕೊಡು, ನಾನೇ ಹಾಕ್ಕೋತೀನಿ ಎಂದು ಕೇಳಿದಳು. ಆದರೆ ವೇದಾಂತ್ ಅವಳ ಕೈಗೆ ಕೊಡಲಿಲ್ಲ. ಇವತ್ತು ತನ್ನ ಕೈಯಾರೆ ತಾನೇ ತೊಡಿಸಬೇಕು. ಅದಕ್ಕಾಗಿಯೇ ಅವಳನ್ನು ಮಾತಲ್ಲೇ ಕಟ್ಟಿಹಾಕುತ್ತಿದ್ದಾನೆ. ಸಾನು, ನೀನಾಗ್ಲೇ ಹೇಳಿದ್ಯಲ್ಲ ನಾನು ಸೋಲೋದು ಇಷ್ಟ ಇಲ್ಲ ಅಂತ. ನಂಗೆ ನೀನೇ ಸೋತ್ಬಿಡು ಚಿನ್ನ. ನಿನ್ನ ಸೋಲಿಸೋದ್ರಲ್ಲೇ ನಂಗೆ ಯಾವಾಗ್ಲೂ ಮಜಾ ಸಿಗೋದು. ವೀಕ್ಷಕರೇ, ಕತೆ ಇಷ್ಟ ಆದರೆ ಆದಷ್ಟು ಹೆಚ್ಚಿನ ಸಂಖ್ಯೆಯಲ್ಲಿ ಕಮೆಂಟ್ ಮಾಡಿ ತಿಳಿಸಿ. ಈ ಕತೆ ಮುಂದಿನ ಸಂಚಿಕೆಯಲ್ಲಿ ಮುಂದುವರಿಯುವುದು. ವೀಕ್ಷಕರೇ, ನಾನು ಹಾಕೋ ಕತೆಗಳು ನಿಮಗೆ ಇಷ್ಟವಾಗಿದ್ದಲ್ಲಿ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ನನ್ನ ವಿಡಿಯೋವನ್ನು ಲೈಕ್ ಮಾಡಿ, ನಿಮ್ಮ ಆಪ್ತರಿಗೆ ನನ್ನ ವಿಡಿಯೋವನ್ನು ಶೇರ್ ಮಾಡಿ.